ಫ್ರಿಡ್ಜ್ನಲ್ಲಿ ತರಕಾರಿಗಳನ್ನು ಬಿಟ್ಟು ಟೀ ಶರ್ಟನ್ನು ಇಟ್ಟು ನೋಡಿ, ಅದ್ರ ಜಾದು ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ. ಇವತ್ತಿನ ವಿಡಿಯೋದಲ್ಲಿ ತುಂಬ ಸಣ್ಣ ಸಣ್ಣ tips ಆದರೂ ತುಂಬ ಯೂಸ್ಫುಲ್ tips ಇದೆ. ಎಲ್ಲೂ ಮಿಸ್ ಮಾಡದೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. Hi dear viewers, welcome back to my channel Jyothi's lifestyle. ಬನ್ನಿ ಫಸ್ಟ್ ಟಿಪ್ ನೋಡೋಣ. ತೆಂಗಿನಕಾಯಿ ಎಣ್ಣೆ ನಮ್ಮ ಮನೇಲಿ ಇದ್ದೇ ಇರುತ್ತೆ. ಅದರಲ್ಲೂ ಈಗ ಚಳಿಗಾಲದಲ್ಲಿ ನಾವು ಒಂದು ದೊಡ್ಡ ಪ್ರಾಬ್ಲಮನ್ನು ಫೇಸ್ ಮಾಡ್ತೀವಿ. ಎಷ್ಟೇ ನಾವು ಕೊಬ್ಬರಿ ಎಣ್ಣೆನ ದಿನಾ ನಾವು ಯೂಸ್ ಮಾಡುವಾಗ ಅದನ್ನು ಬಿಸಿ ಮಾಡಿ ಮಾಡಿನೇ ಯೂಸ್ ಮಾಡಬೇಕಾಗತ್ತೆ, ಯಾಕೆಂದ್ರೆ ಅದು ಗಟ್ಟಿಯಾಗೋಗುತ್ತೆ. ಈ ರೀತಿಯಾಗಿ ಹೊಸ ಎಣ್ಣೆ ನಾವು ತಗೊಂಬಂದಿದ್ರೆ ಅದು ಆಲ್ಮೋಸ್ಟ್ ನಮಗೆ ಗಟ್ಟಿ ಇರಲ್ಲ, ಯಾಕೆಂದ್ರೆ ಅದು ಏರ್ ಫಾರ್ಮ್ ಆಗಿರಲ್ಲ. ಅದಕ್ಕೆ ಹೊಸದು ಓಪನ್ ಮಾಡಿಬಿಟ್ಟು ಈ ರೀತಿಯಾದ ಒಂದು ಗಾಜಿನ ಬಾಟ್ಲು, ಅಗಲ ಬಾಯಿ ಇರುತ್ತಲ್ಲ, ಆ ರೀತಿ ಬಾಟಲ್ಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಇದೇ ರೀತಿ ನಾವು ಯೂಸ್ ಕೂಡ ಮಾಡ್ಕೊಳ್ಬೋದು. ಡೈರೆಕ್ಟ್ ನಾವು ಕೈಯಲ್ಲಿ ಈ ರೀತಿಯಾಗಿ ತಗೊಂಡು ಹಚ್ಕೊಳ್ಬೋದು. ಆ ತೆಳು ಇದ್ರೂ ತೊಂದರೆ ಇಲ್ಲ, ಗಟ್ಟಿ ಆದ್ರೆ ಏನ್ ಮಾಡ್ಬೋದು ಅಂತ ಹೇಳ್ತೀನಿ ಬನ್ನಿ. ಸ್ವಲ್ಪ ದಿನ ಆಗಿದ ತಕ್ಷಣನೇ ಈ ರೀತಿಯಾಗಿ ಗಟ್ಟಿ ಆಗ್ಬಿಡುತ್ತೆ. ನಮ್ಗೆ ಅಕಸ್ಮಾತು ತೆಳು ಇದ್ದಾಗ್ಲೂ ನಮ್ಗೆ ಕೈನಲ್ಲೇ ತಗೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಇಲ್ಲ ಗಟ್ಟಿ ಆದ್ಮೇಲೂ ಕೂಡ ಈ ರೀತಿಯಾಗಿ ಕೈನಲ್ಲಿ ಯೂಸ್ ಮಾಡ್ಕೊಳ್ಬೋದು ತಗೊಂಡು. ಇಲ್ಲ ನಮ್ಗೆ ಜಾಸ್ತಿ ಪ್ರಮಾಣದಲ್ಲಿ ಬೇಕು ಅನ್ನೋದಾದ್ರೆ ಈ ಒಂದು ಸ್ಪೂನ್ ಅನ್ನ ತಗೊಂಡು ಈ ರೀತಿಯಾಗಿ ಚೆನ್ನಾಗಿ ಬಿಸಿ ಮಾಡಿ ಒಂದು ಎರಡ್ ನಿಮಿಷ ಅದ್ರೊಳಗೆ ಬಿಟ್ಬಿಟ್ರೆ ಎಣ್ಣೆ ನಮ್ಗೆ ಕರ್ಗೋಗುತ್ತೆ. ತುಂಬಾ ಈಸಿ ಅಲ್ವಾ? ಗಟ್ಟಿ ಆದ್ರೂ ಕೂಡ ನಾವು ಆರಾಮಾಗಿ ಯೂಸ್ ಮಾಡ್ಬೋದು. ಕೊಬ್ಬರಿ ಎಣ್ಣೆ ಬಾಟ್ಲು ಗಟ್ಟಿ ಆಗ್ಬಿಟ್ರೆ ಅದನ್ನ ತೆಗೆಯೋದು ತುಂಬಾ ಕಷ್ಟ ಆಗುತ್ತೆ. ಇದು ಮಕ್ಕಳು ಕೂಡ ಯೂಸ್ ಮಾಡ್ಕೊಳ್ಬೋದು. ಟಿಪ್ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ನೋಡೋಣ. ಹಸಿಮೆಣಸಿನ್ಕಾಯಿ ಕಟ್ ಮಾಡೋದು ಅಂದ್ರೆ ಕೆಲವೊಂದ್ಸಾರಿ ಕೈಯೆಲ್ಲ ಖಾರ ಖಾರ ಅನ್ಸುತ್ತೆ, ಮತ್ತೆ ಮುಖಕ್ಕೆಲ್ಲ ನಾವು ಗೊತ್ತಿಲ್ಲದೆ ಕೈ ಇಟ್ಬಿಟ್ರೆ ಕಣ್ಣೆಲ್ಲ ಉರಿ ಬರುತ್ತೆ. ಸೊ ಕೈ ಹಾಕ್ತಲೇ ನಾವು ಈ ರೀತಿಯಾಗಿ ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ, ಅದು ಚಿಕ್ಕ ಮಕ್ಳು ಇರೋ ಮನೇಲಂತೂ ಈ ರೀತಿಯಾಗಿ ಮಾಡ್ಕೊಂಡ್ಬಿಟ್ರೆ, ಯಾಕೆಂದ್ರೆ ಮಕ್ಳಿಗೆ ನಾವು ಕೈಯಿಂದ ಬಟ್ಟೆ ಹಾಕ್ಸೋದು, ಊಟ ಮಾಡಿಸೋದು, ಈ ರೀತಿ ಏನಾದ್ರು ಮಾಡ್ತಾ ಇರ್ತೀವಿ. ಸೊ ಆ ಆ ಟೈಮಲ್ಲಿ ನಾವು ಈ ರೀತಿಯಾಗಿ ಸ್ಪೋರ್ಕನ್ನ ಯೂಸ್ ಮಾಡಿ ಕಟ್ ಮಾಡಿದ್ರೆ ತುಂಬಾ ಈಸಿ ಅನ್ಸುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ನಾವು ಆರಾಮಾಗಿ ಕಟ್ ಮಾಡ್ಬೋದು. ಇದನ್ನ ಬೇಕಿದ್ರೆ ನಾವು ಉದ್ದ ಕೂಡ ಈ ರೀತಿಯಾಗಿ ಸೀಳ್ಬೋದು. ತುಂಬಾ ಯೂಸ್ಫುಲ್ ಟಿಪ್ ಅಂತ ಅನ್ಕೊಳ್ತೀನಿ. ತುಂಬಾ ಸಣ್ಣ ಸಣ್ಣ ಟಿಪ್ಸ್ಗಳಾದ್ರೂ ತುಂಬಾ ಯೂಸ್ಫುಲ್ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಕೊಡಿ. ಬನ್ನಿ ನೆಕ್ಸ್ಟ್ ಟಿಪ್ಪಿಗೆ ಬರೋಣ. ಗೋಧಿ ಹಿಟ್ಟು ಕಲಸೋದು. ಕೆಲವರಿಗೆ ಕೈ ನೋವಿರುತ್ತೆ, ಈ ವಯಸ್ಸಾಗಿರೋರಾಗ್ಬೋದು, ಅಥವಾ ನಮ್ಗೇನೋ ಒಂದು ಕೈ ಪ್ರಾಬ್ಲಮ್ಮು ಇಲ್ಲ ಅಯ್ಯೋ ಕೈಯೆಲ್ಲ ಮೆತ್ಕೊಳ್ಳುತ್ತೆ ಅನ್ನೋರು ಈ ಒಂದು ಸ್ಪೋರ್ಕ್ನಿಂದ ನಾವು ಗೋಧಿ ಹಿಟ್ಟನ್ನ ಕಲಿಸ್ಬೋದು. ಯಾವುದೇ ರೀತಿಯ ಮಿಷಿನ್ ಬೇಡ. ನೀಟಾಗಿ ನೋಡಿ, ಉಪ್ಪು, ಎಣ್ಣೆ ನಿಮ್ಗೆ ಏನೇನ್ ಹಾಕ್ಬೇಕು ಗೋಧಿ ಹಿಟ್ಟಿಗೆ ಅದನ್ನ ಹಾಕಿ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕಿ ಸ್ಪೋರ್ಕಿಂದ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತಾ ಹೋದ್ರೆ ನೀವು ನಂಬಲ್ಲ, ಅಷ್ಟು ಚೆನ್ನಾಗಿ ಗೋಧಿ ಹಿಟ್ಟನ್ನ ಕಲಸ್ಕೊಳ್ಬೋದು. ಸ್ವಲ್ಪ ಏನಾದ್ರೂ ನೀರಾಯ್ತು ಅಂದ್ರೆ ಇನ್ನೂ ಒಂದ್ ಸ್ವಲ್ಪ ಗೋಧಿ ಹಿಟ್ಟು ಹಾಕೊಂಡು ಕಲ್ಸ್ಕೊಳ್ಳಿ. ತುಂಬಾ ಚೆನ್ನಾಗಿ ಹಿಟ್ಟನ್ನ ನಾದ್ಕೊಳ್ಬೋದು. ನಮ್ ಕೈ ಮಾತ್ರ ಒಂದು ಚೂರು ಕೂಡ ಆಗೋದಿಲ್ಲ. ಆಮೇಲೆ ಸ್ವಲ್ಪ ದೊಡ್ಡ ಪಾತ್ರೆ ತಗೊಂಡ್ರೆ ಒಂದು ಚೂರು ಕೂಡ ಟಚ್ ಆಗೋದಿಲ್ಲ. ನಾನ್ ಸ್ವಲ್ಪ ಇಲ್ಲಿ ಚಿಕ್ಕದ್ ತಗೊಂಡಿರೋದ್ರಿಂದ ಒಣಗಿರೋ ಹಿಟ್ಟು ಸ್ವಲ್ಪ ನನ್ ಕೈಗೆ ಟಚ್ ಆಗಿತ್ತು. ನೋಡ್ತಾ ಇದ್ದೀರಲ್ಲ, ಕೈ ನೋವಿರೋರಿಗೆಲ್ಲ ತುಂಬಾನೇ ಈಸಿ. ಅಥವಾ ಗೋಧಿ ಹಿಟ್ಟು ಕಲ್ಸಕ್ ಬರ್ದೇ ಇದ್ದವರು ಅವರೆಲ್ಲ ಇದನ್ನ ಟ್ರೈ ಮಾಡ್ಬೋದು. ನೆನ್ಪಿರ್ಲಿ, ಸ್ವಲ್ಪ ಇದಕ್ಕೆ ನಾವು ನೀರನ್ನ ಕಡಿಮೆ ಹಾಕ್ಬೇಕು, ಸ್ವಲ್ಪ ಗಟ್ಟಿಯಾಗಿನೇ ಕಲ್ಸ್ಕೊಳ್ಬೇಕು. ಇಲ್ಲಾಂದ್ರೆ ಸ್ವಲ್ಪ ತುಂಬಾ ನೀರ್ ನೀರ್ ತರ ಆಗ್ಬಿಡತ್ತೆ. ಆ ಚಪಾತಿ ಕೂಡ ಸ್ಮೂತ್ ಆಗಿ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನೋಡ್ತಾ ಇದ್ದೀರಲ್ಲ, ಇಷ್ಟ ಆದ್ರೆ ಲೈಕ್ ಮಾಡಿ, ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಬನ್ನಿ ನೆಕ್ಸ್ಟ್ ಟಿಪ್ಪಿಗೆ ಬರೋಣ. ಚಾರ್ಜರ್ಗಳಂತೂ ನಮ್ಮ ಮನೆಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಸಿಗ್ತಾನೆ ಇರುತ್ತೆ. ಏಕೆಂದ್ರೆ ಮನೇಲಿ ಮೂರ್ನಾಲ್ಕು ಜನ ಯೂಸ್ ಮಾಡೋ ಮೊಬೈಲು ಚಾರ್ಜರ್ಸು ಇದ್ದೇ ಇರುತ್ತೆ. ಇದನ್ನ ಇಡೋದು ಅಂದ್ರೆ ಒಂದು ದೊಡ್ಡ ತಲೆನೋವು. ಆ ಹೇಗೇಗೋ ಇಟ್ರೆ ಈ ಪಿನ್ ಕೂಡ ನಮ್ಗೆ ಬೇಗ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ನೀವು ಫೋಲ್ಡ್ ಮಾಡಿ ಇಟ್ರೆ ತುಂಬಾ ಚೆನ್ನಾಗಿ ಚಾರ್ಜರ್ ಇರುತ್ತೆ. ಮತ್ತೆ ಅದ್ರ ಜಾಗದಲ್ಲಿ ಒಂದು ಡ್ರಾಯರಲ್ಲೋ ಬಾಕ್ಸಲ್ಲೋ ಎಲ್ಲಾದ್ರೂ ಹಾಕ್ಬಿಟ್ರೆ ನೀಟಾಗಿ ನಮ್ಗೆ ಸಿಗುತ್ತೆ. ಇಲ್ಲ ಎಲ್ಲಾದ್ರೂ ಒಂದು ಹ್ಯಾಂಗರಲ್ಲಿ ಕೂಡ ಹ್ಯಾಂಗ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ರೋಲ್ ಮಾಡ್ಕೊಂಡು ಹೀಗೆ ಅದ್ರೊಳಗೆ ಹಾಕಿ ಇಲ್ಲಿ ಹಿಂದೆಯಿಂದ ಎಳ್ಕೊಳ್ಳೋದು ಅಷ್ಟೇನೆ. ತುಂಬಾ ಟೈಟಾಗಿ ಮಾಡ್ಬಿಟ್ರೆ ನಮ್ಗೆ ಆ ಪಿನ್ನು ಕಟ್ಟಾಗತ್ತೆ ಅನ್ನೋ ಭಯ ಇರುತ್ತೆ. ಅದಕ್ಕೋಸ್ಕರ ಸ್ಮೂತಾಗೆ ಮಾಡ್ಕೊಳ್ಳಿ. ಈ ರೀತಿ ಮಾಡಿ ಡ್ರಾಯರಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಎಲ್ಲಾದ್ರೂ ಒಂದು ಮೊಳೆ ಮೇಲೆ ಹಾಕ್ಬಿಡಿ. ತುಂಬಾ ಚೆನ್ನಾಗಿ ಆರ್ಗನೈಸ್ ಆಗಿ ಕಾಣುತ್ತೆ ಯಾವಾಗ್ಲೂ. ಟಿಪ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸು ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಪಿಗೆ ಬರೋಣ. ಫ್ರಿಡ್ಜಲ್ಲಿ ನಾವು ತರಕಾರಿಗಳನ್ನ ಹಾಗೆ ಇಟ್ಬಿಡ್ತೀವಿ. ಹಾಗೆ ಇಡೋದಕ್ಕಿಂತ ಬದಲು ನಾವು ಈ ರೀತಿಯಾಗಿ ಇಟ್ಟರೆ ತುಂಬಾನೇ ಒಳ್ಳೇದು. ಈ ರೀತಿಯಾಗಿ ಕವರಲ್ಲಿ ಖಂಡಿತ ಇಡಬಾರ್ದು. ನಮಗೆ ಫ್ರಿಡ್ಜು ಒಳಗಡೆ ಬ್ಯಾಸ್ಕೆಟ್ ಎಲ್ಲ ಬೇಗ ಗಲೀಜಾಗತ್ತೆ, ಮತ್ತೆ ನಮಗೆ ಅದು ನೀಟ್ ಕೂಡ ಅಂತಾನೂ ಅನ್ಸೋದಿಲ್ಲ. ಈ ರೀತಿಯಾಗಿ ಹಳೆ ಟೀ ಶರ್ಟ್ಗಳಿರುತ್ತಲ್ಲ, ಈ ಟೀ ಶರ್ಟ್ಗಳನ್ನ ಯೂಸ್ ಮಾಡಿ ತುಂಬಾ ಚೆನ್ನಾಗಿ ನಾವು ತರಕಾರಿಗಳನ್ನ ಸ್ಟೋರ್ ಮಾಡ್ಬೋದು. ಬಹಳ ದಿನದ ತನಕ ನಮ್ಗೆ ಹಾಳಾಗೋದಿಲ್ಲ. ಕವರಲ್ಲಾದ್ರೆ ಅದರಲ್ಲಿ ನೀರ್ ಬಿಟ್ಕೊಳ್ತಾ ಇರುತ್ತೆ. ನೀರ್ ಬಿಟ್ಕೊಂಡು ವಾರದ ಮೇಲೆ ನಮ್ಗೆ ತರಕಾರಿಗಳನ್ನ ಇಡ್ಲಿಕ್ ಬರೋದಿಲ್ಲ. ಆದ್ರೆ ನೀವು ಇದ್ರಲ್ಲಿ ತುಂಬಾ ದಿನದ ತನಕ ಇಡ್ಬೋದು. ಈ ರೀತಿ ಟೀ ಶರ್ಟ್ ನ ಉಲ್ಟಾ ಮಾಡ್ಕೊಂಡು ನಂತರ ಈ ರೀತಿ ಈ ಕಾಲರ್ ಏನಿದೆ ಅದನ್ನ ಒಳಗಡೆ ಹಾಕಿ ಕೆಳಗಡೆ ಟೀ ಶರ್ಟಿನ ಕೆಳಗಡೆ ಭಾಗ ಇರುತ್ತಲ್ಲ ಅದನ್ನ ಈ ರೀತಿಯಾಗಿ ಹಾಕೊಳ್ಬೇಕು. ಸ್ವಲ್ಪ ದೊಡ್ಡ ಸೈಜ್ ಟೀ ಶರ್ಟ್ ಇದ್ರೆ ಆರಾಮಾಗಿ ಬರುತ್ತೆ. ಇದು ಸ್ವಲ್ಪ ಟೈಟ್ ಇದೆ ಟೀ ಶರ್ಟ್. ಸೊ ಈ ರೀತಿಯಾಗಿ ಹಾಕೊಂಡು ಇದ್ರೊಳಗೆ ನಾವು ತರಕಾರಿಗಳನ್ನು ಇಡೋದ್ರಿಂದ ತುಂಬ ದಿನಗಳು ಬಾಳಿಕೆ ಬರುತ್ತೆ. ಖಂಡಿತ ಟಿಪ್ಪನ್ನು ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆ ಒಂದು ನೈಟ್ ಕ್ರೀಮ್ ನಾನು ಪಿಗ್ಮೆಂಟೇಷನ್ಗೆ ಈಗಾಗಲೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಭಾಳ ಒಳ್ಳೆ ವ್ಯೂಸ್ ಬರ್ತಿದೆ. ನನ್ನ ಮೇಲೆ ನಂಬಿಕೆ ಇಟ್ಟು ತುಂಬ ಜನ ಟ್ರೈ ಕೂಡ ಮಾಡ್ತಾ ಇದ್ದೀರಾ. ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಸಹಕಾರ, ನಿಮ್ಮ ಹೆಲ್ಪ್ ಇದೇ ರೀತಿ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ ಬೆಳೆಸಿ. ಡಿಯರ್ ವ್ಯೂವರ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Have a nice day. Take care. Bye bye.